ಇವಾಗ ತಾನೇ ಬ್ಲಿಂಕ್ ಅನ್ನೋ kannada ಚಿತ್ರವನ್ನ ನೋಡ್ಕೊಂಡ್ ಬಂದೆ. ಡೈರೆಕ್ಟ್ರು ಹಾಗೆ ಆಕ್ಟರ್ ಇಬ್ರು ಸೇರಿ ಪ್ರೇಕ್ಷಕರ ತಲೆಗೆ ಕೈ ಹಾಕಿದ್ದಾರೆ. ಡೈರೆಕ್ಟರ್ನ ಮಾತಾಡಿಸ್ತೀನಿ, ಅದಕ್ಕಿಂತ ಮುಂಚೆ ಅದರಲ್ಲಿ ಆಕ್ಟ್ ಮಾಡಿರುವಂತಹ ಬ್ಲಿಂಕ್ ಚಿತ್ರದ ನಾಯಕ ದೀಕ್ಷಿತ್ ಅವ್ರು ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ಕಾರ, ಹೇಗಿದ್ದೀರಾ?
ಸರ್ ನಮಸ್ತೆ, ಚೆನ್ನಾಗಿದ್ದೀನಿ ಸರ್, ನೀವು ಹೇಗಿದ್ದೀರಿ?
ನಾನು ಚೆನ್ನಾಗಿದ್ದೀನಿ. ಸೊ ಕೆ ಟಿ ಎಂ ಅಲ್ಲಿ ಒಂದು ನಾಲ್ಕು ಶೇಡಲ್ಲಿ ಕಾಣಿಸ್ಕೊಂಡಿದ್ರಿ, ಇದರಲ್ಲಿ ಒಂದೇ ಶೇಡಲ್ಲೇ ಎಲ್ರಿಗೂ ತಲೆಯಲ್ಲಿ ಹುಳ ಬಿಟ್ಬಿಟ್ಟಿದ್ದೀರಾ. ಹೇಗೆ ಅನ್ನಿಸ್ತು ಈ ಕ್ಯಾರೆಕ್ಟರ್?
ಸರ್, ಪಾತ್ರ ಮಾಡುವಾಗ ಸಾಕಷ್ಟು ಚಾಲೆಂಜಸ್ ಇದ್ವು. ಈಗ ನೀವನ್ ಹೇಳ್ಬೇಕು, ಆಡಿಯನ್ಸ್ ನೋಡಿದವರು ಹೇಗೆ ಅನ್ನಿಸ್ತು ಪಾತ್ರ, ಪಾತ್ರ ಮುಟ್ತಾ ತಟ್ತಾ ಬಡಿದು ಎಬ್ಬಿಸ್ತಾ ಅಂತ ನೀವುಗಳು ಹೇಳಬೇಕು.
ಹ್ಮ್ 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 ಹ್ಮ್
ತುಂಬ ಪ್ರಾಮಾಣಿಕವಾಗಿ ಮಾಡಿದಂಥ ಪ್ರಯತ್ನ. ಪ್ರತಿ cinema ಮಾಡುವಾಗ್ಲೂ ಆಡಿಯನ್ಸ್ನ ತಲೆಯಲ್ಲಿ ಇಟ್ಕೊಂಡು ಈ ಈ ಥರದ ಒಂದು ಸಿನಿಮಾಗಳು ಮಾಡಬೇಕು, ಹೊಸ ಥರದ ಸಿನಿಮಾಗಳನ್ನ ತರಬೇಕು ಅನ್ನೋ ಆ ನಿಟ್ಟಿನಲ್ಲೇ ಕೆಲಸ ಮಾಡ್ತಾ ಇದ್ದೀವಿ. ಸೊ ಎಲ್ಲರಲ್ಲೂ ಕೇಳ್ಕೊಳ್ಳೋದು, ಕೆಲಸ ಮಾಡಿದ್ದೀವಿ, ಮುಂದೆ ಕೆಲಸ ಮಾಡೋದಕ್ಕೆ ಕೆಲಸ ಕೊಡಿ. ಮೊದಲ ಮೂರು ದಿನದಲ್ಲೇ ಬಂದು ಚಿತ್ರಮಂದಿರಕ್ಕೆ ಬಂದು ಸಿನಿಮಾನ ನೋಡಿ, ಸೊ that ನಾವು ಮುಂದಿನ ವಾರಕ್ಕೆ ಸಿನಿಮಾನ ಉಳಿಸ್ಕೋಬೋದು. ಆ್ಯಂಡ್ ಇನ್ನೂ ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ಥರದ ಎಕ್ಸ್ಪೆರಿಮೆಂಟಲ್ cinema, ಹಿಂದೆಂದೂ ನೋಡಿದಂಥ ಕಥೆಗಳು, ಸೊ ಬೇರೆ ಥರದ ಕಥೆಗಳು ಇಟ್ಕೊಂಡು cinema ಮಾಡ್ಬೋದು.
ಇವಾಗ ಹಳೆಯ ಚಿತ್ರ ಅಂದ್ರೆ ಕೆ ಟಿ ಎಂ ಚಿತ್ರವನ್ನ ನೋಡಿದ್ರೆ ಇದಕ್ಕೆ ಕಂಪೇರ್ ಮಾಡಿದ್ರೆ ಮತ್ತೆ ಇದು ಡಿಫ್ರೆಂಟ್ ಜಾನರ್. ಸೊ ನಿಮ್ ಕತೆಗಳನ್ನ ಯಾರು ಸೆಲೆಕ್ಟ್ ಮಾಡ್ತಾರೆ? ನೀವೇ ಸೆಲೆಕ್ಟ್ ಮಾಡಿದ್ರ ಅಥವಾ ಯಾರಾದ್ರೂ ಸೆಲೆಕ್ಟ್ ಮಾಡ್ತಾರ ಅಂತ ಕತೆನ?
ಇಲ್ಲ ಸರ್, ನಾನೇ ಸೆಲೆಕ್ಟ್ ಮಾಡ್ತೀನಿ.
ಓಕೆ.
ನನ್ನ ನಿಟ್ಟಿನಲ್ಲಿ ಒಂದೇ ಇರೋದು ನನ್ನ ತಲೆಯಲ್ಲಿ, ಬೇರೆ ಬೇರೆ ಜಾನರ್ ಸಿನಿಮಾಗಳು ಮಾಡಬೇಕು, ಬೇರೆ ಬೇರೆ ಎಕ್ಸ್ಪೆರಿಮೆಂಟಲ್ ಸಿನಿಮಾಗಳು ಮಾಡಬೇಕು.
ಹ್ಮ್ ಹ್ಮ್
ನಾನು ಕತೆ ಒಪ್ಕೊಳ್ಳುವಾಗ ನಮ್ಮ ಗುರುಗಳು ಉಷಾ ಮೇಡಮ್ ಜೊತೆ ಡಿಸ್ಕಸ್ ಮಾಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಸೊ ನನ್ನ ನಿಟ್ಟಿನಲ್ಲಿ ಮಾಡಿದಂಥ ಪಾತ್ರವನ್ನು ರಿಪೀಟ್ ಮಾಡಬಾರ್ದು, ಮಾಡಿದಂಥ ಜಾನರ್ನ ಅಟ್ಲೀಸ್ಟ್ ಕೆಲವು ವರ್ಷಗಳ ಕಾಲ ಮತ್ತೆ ರಿಪೀಟ್ ಮಾಡಬಾರ್ದು.
ಹ್ಮ್ ಹ್ಮ್
ಸೊ ಬೇರೆ ಬೇರೆ ಜಾನರ್ಸ್ ಜೊತೆ ಬರಬೇಕು ಅನ್ನೋ ನನ್ನ ಆಸೆ.
ಹ್ಮ್
ಅದು ನೀವು ಎಷ್ಟು ನೀವು ಎಷ್ಟು ಚೆನ್ನಾಗಿ ಕೆಲಸ ಕೊಡ್ತೀರಾ ಅನ್ನೋದ್ರ ಮೇಲೆ ಮುಂದಿನ ಭವಿಷ್ಯ ನಿಂತಿದೆ.
ಯಾವಾಗ್ಲೂ ಚಿತ್ರ ರಿಲೀಸ್ ಆದಾಗ ಎಲ್ರಿಗೂ ಕೇಳ್ಕೊತೀರಾ, kannada ಚಿತ್ರ ರಿಲೀಸ್ ಆಗಿದೆ ದಯವಿಟ್ಟು ನೋಡಿ, ನಮಗ್ ಮುಂದೆ ಮಾಡಕ್ ಕೆಲಸ ಕೊಡಿ ಅಂತ. ಯಾಕೆ ಯಾಕೆ ಈ ಮಾತು ಬರುತ್ತೆ ಅಂತ ಎವ್ರಿ ಟೈಮ್? ಯಾಕೆ ಜನ ಬರ್ತಿಲ್ವಾ ಥಿಯೇಟರ್ಗೆ ಅಂತ?
ಅಲ್ಲ, ಈಗ ಸಿಕ್ಕಿರುವಂಥ ಶೋಗಳಾಗಿರ್ಬೋದು, ದೊಡ್ಡ ದೊಡ್ಡ ಸಿನಿಮಾಗಳಿದೆ, ಅವ್ರುಗಳ ಮಧ್ಯೆ ನಮಗೆ ಸಿಕ್ಕಿರುವಂಥ ಶೋ ಆಗಿರ್ಬೋದು.
ಹ್ಮ್ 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 ಹ್ಮ್
ಆ್ಯಂಡ್ ಟೈಮಿಂಗ್ಸ್ ಜನ ಬರ್ತಿಲ್ಲ ಅನ್ನೋದು ಒಂದಾದರೆ ಏನಾಗುತ್ತೆ,
ಹ್ಮ್
ನಿಮಗೆ ಬೇಕಾದಂಥ ಸಮಯದಲ್ಲಿ, ನಿಮಗೆ ಬೇಕಾದಂಥ ಒಂದು ಸಂದರ್ಭದಲ್ಲಿ ಶೋ ಈಗ ಒಂದು ಸಣ್ಣ ಎಫರ್ಟ್ಸ್ ಹಾಕಿ ನೀವು ನಮಗೆ ಕೊಟ್ಟಿರುವ ಶೋಲಿ ಬಂದು ಥಿಯೇಟರ್ಗೆ ಬಂದು cinema ನೋಡಿದಾಗ ಮುಂದಿನ ದಿನಗಳಲ್ಲಿ ನಿಮಗೆ ಬೇಕಾದಂಥ ಕಂಫರ್ಟಬಲ್ ಶೋ ಜೊತೆ ನಾವು cinema ತಗೊಂಡ್ಬರ್ಬೋದು. ಹಾಗಾಗಿ ಎಲ್ಲರೂ ಕೇಳ್ಕೊಳ್ಳೋದು, ಸ್ವಲ್ಪ ದೂರ ಇದ್ರೂ ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದು cinema ನೋಡಿ ಅಂತ.
ಇವಾಗ ಕಡಿಮೆ ಥಿಯೇಟರ್ಗಳು ಸಿಕ್ಕಿದೆ ಅಂತ ಹೇಳಿದ್ರಿ, ಯಾಕೆ kannada ಚಿತ್ರಗಳಿಗೆ ಯಾಕೆ ಕಡಿಮೆ ಥಿಯೇಟರ್ಗಳು ಸಿಕ್ತಿದೆ?
ಹಾಗಂತ ಹೇಳಕ್ಕಾಗಲ್ಲ ಸರ್. ಇವಾಗ ಏನಾಗುತ್ತೆ, ದೊಡ್ಡ ಸಿನಿಮಾಗಳು kannada ಸಿನಿಮಾಗಳೇ ಇರೋದು.
ಹ್ಮ್
ಸೊ ಶೇರ್ ಡಿವೈಡ್ ಮಾಡಬೇಕು. ಅದು ಹೊಸಬ್ರಿಗಿರುವ ಸ್ಟ್ರಗಲ್ ಅದು, ದಿನವೂ ಹೋರಾಟನೇ ಹೊಡೆದಾಟನೇ. ಬಟ್ ಏನ್ ಮಾಡೋಕ್ಕಲ್ಲ, ಕಂಪ್ಲೇಂಟ್ ಮಾಡ್ತಾ ಕೂತ್ರೆ ಆಗಲ್ಲ. ಅದಕ್ಕೆ ಏನೇ ಇದ್ರು ನಾವು ಏನ್ ಪರಿಹಾರ, ಜನ ಥಿಯೇಟ್ರಿಗೆ ಬಂದು ಶೋನ ಹೌಸ್ಫುಲ್ ಮಾಡಿದ್ರೆ ಆಟೋಮೆಟಿಕ್ ಆಗಿ ಶೋಗಳು ಕೊಡ್ತಾರೆ.
ಹೆಂಗಿತ್ತು ಮೊದಲನೇ ದಿನದ ರೆಸ್ಪಾನ್ಸ್?
ಬಹಳ ಅದ್ಭುತವಾಗಿದೆ, ಬಹಳ ಭಯ ಇದೆ, ನೋಡೋಣ ಏನಾಗುತ್ತೆ ಅಂತ.
ಹ್ಮ್ ಆಮೇಲೆ ಕೊನೆದಾಗ ಒಂದ್ ಮಾತು ಹೇಳಿದ್ರಿ, ಇದು ಓ ಟಿ ಟಿ ನಲ್ಲಿ ಬರೋವರೆಗೂ ಕಾಯ್ಬೇಡಿ, ಅಲ್ಲಿ ನೋಡೋ ಚಿತ್ರ ಅಲ್ಲ ಅಂತ. ಯಾಕೆ?
ಒಂದೇ ಸ್ಟೆಚ್ ಅಲ್ಲಿ ನೋಡುವಂತ cinema ಓ ಟಿ ಟಿ ನೀವು ಡಿಸ್ಟರ್ಬ್ಡ್ ಆಗಿ ನೋಡಿದ್ರೆ cinema ಕನೆಕ್ಟ್ ಆಗಲ್ಲ. ಅಂಡ್ ಒಂದ್ ಸ್ಟೆಚ್ ಅಲ್ಲಿ ನೋಡಿದ್ರೆ ಪಾತ್ರಗಳು ತಟ್ತವೆ. ಆ ಕಾರಣಕ್ಕೆ ನೀವು cinema ಥಿಯೇಟರ್ಲೇ ನೋಡಬೇಕು. ಅಂಡ್ ಕೆಲವೊಂದು ಮ್ಯೂಸಿಕ್ ಡಿಸೈನ್ ಮಾಡಿರೋದು ಥಿಯೇಟರ್ಗೋಸ್ಕರ. ಸೊ ಹಾಗಾಗಿ ದಯವಿಟ್ಟು ಥಿಯೇಟರ್ಗೆ ಬಂದು cinema ನೋಡಿ.
ಚಿತ್ರವನ್ನ ನಾನು ಥಿಯೇಟ್ರಲ್ಲಿ ನೋಡಿದೆ, ನನಗೆ ತುಂಬಾ ಖುಷಿ ಆಯ್ತು. ಹಾಗೆ ಹೇಳ್ಬೇಕು ಅಂದ್ರೆ ಡಿಫ್ರೆಂಟ್ ಜಾನರ್ಗಳಲ್ಲಿ cinema ನ ಸೆಲೆಕ್ಟ್ ಮಾಡ್ಕೊಂಡು ಮಾಡ್ತಾ ಇದ್ದೀರಾ. ಹೀಗೆ ಅದ್ಭುತ ಸಿನಿಮಾಗಳನ್ನ ಕೊಡ್ತಾ ಇರಿ, kannada ಸಿನಿ ರಸಿಕರನ್ನ ರಂಜಿಸ್ತಾ ಇರಿ ಅಂತ ಕೇಳ್ಕೊತೀನಿ. Dheekshith, all the best.
Thank you, thank you, thank you.
ಕನ್ನಡದ ಮಕ್ಕಳೆಲ್ಲ ಕೊನೆಯದಾಗ ಒಂದ್ ಮಾತು, ಮನೇಲಿ ಕುತ್ಕೊಂಡು ಕ್ಲಿಕ್ ಮಾಡಬೇಡಿ ಲಿಂಕ್, ಥಿಯೇಟ್ರಿಗೆ ಬಂದ್ ನೋಡಿ blink. All the best.